ಕಾಡಿನೊಳಗೆ ಗೂಡ ಮಾಡಿ ಕುಳಿತವ ನೀನಪ್ಪ, ನಿನ್ನ ಪಾದ ಕೆರಗಿನ ಬಂದಿರುವೆ ನೋಡಪ್ಪ. ಕಾಡಿನೊಳಗೆ ಗೂಡ ಮಾಡಿ ಕುಳಿತಿರುವ ಮಾದಪ್ಪ, ನಾ ನಿಮ್ಮ ಪಾದ ಕೆರಗಿ ಬಂದಿರುವೆನಪ್ಪ. ಹುಲಿಯ ನೇರಿ ಬಂದವ ನೀನಪ್ಪ, ನಮ್ಮ ಕಷ್ಟವ ಕಳೆಯಪ್ಪ. ಹುಲಿಯ ನೇರಿ ಬಂದವ ನೀನಪ್ಪ, ನಮ್ಮ ಕಷ್ಟವ ಕಳೆಯಪ್ಪ. ಶಿವನೇ ಮಾದಪ್ಪ, ಹರನೇ ಮಾದಪ್ಪ, ನಂದಿಯ ಮುಂದೆ ನಿಂತವ ನೀನಪ್ಪ, ನಂದಿಯ ಮುಂದೆ ನಿಂತವ ನೀನಪ್ಪ. ಧರ್ಮಕ್ಷೇತ್ರದಲ್ಲಿ ನೀ ಎಪ್ಪತ್ತೇಳು ಮಲೆಯ ಒಡೆಯ ಅಪ್ಪ ಮಾದಪ್ಪ, ನಮ್ಮ ಮುದ್ದು ಮಾಯಕಾರ ಮಾದಪ್ಪ. ಎಲ್ಲ ಭಕ್ತರ ಕಷ್ಟ ಕಳೆಯಪ್ಪ, ನಿನ್ನ ನಂಬಿದ ಜನಗಳ ಮನೆಯ ದೀಪ ಬೆಳಗಪ್ಪ.
ಮುದ್ದು ಮಾದಪ್ಪ,
ಚಿನ್ನದ ತೇರು ಬೆಳ್ಳಿಯ ತೇರಲಿ ನೀ ಬಾರಪ್ಪ.